ಈ ವಿಡಿಯೋದಲ್ಲಿ ಇಲ್ಲಿ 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 ಈ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ನೀವು ಅಬ್ಸರ್ವ್ ಮಾಡಿ, ಬಸ್ ಹೋಗ್ತಾ ಇದೆ. ಸೊ ಇಲ್ಲೇನೋ ಒಂದು ವಿಶೇಷತೆ ಇದೆ, ಕಂಡುಹಿಡೀರಪ್ಪ ನೀವೇ. ನೋಡಿ, ಅಬ್ಸರ್ವ್ ಮಾಡಿ, ಯಾವುದ್ರ ಬಗ್ಗೆ ನಾನು ಮಾಹಿತಿ ಹೇಳ್ತಾ ಇದ್ದೀನಿ ಅಂತ ತಿಳ್ಕೊಳ್ಳಿ. ಹಾಂ, ಇಲ್ಲಿ ನೋಡಿ, ಇಲ್ಲೂ ಅಬ್ಸರ್ವ್ ಮಾಡಿ, ಬಸ್ ನೋಡ್ಕೊಳ್ಳಿ. ಹಾಂ, ಏನ್ತ್ರ ಬಗ್ಗೆ ಅಲ್ಲಿ ನೋಡಿ. ಹಾಂ, ನಾನು ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಅರಿವಾಗ್ತಾ ಇದೆ ಅಲ್ಲವ್ರಾ? ಈ ಬಸ್ ಹೋಯ್ತಾ ಇದೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ, ಒಳ್ಳೆ ನೆಮ್ಮದಿಯಾಗೆ ತಣ್ಣಗೆ ಹೋಯ್ತಾ ಇದೆ ಅದರ ಪಾಡ್ಗದು. ಆದರೆ ಇಲ್ಲಿನ ಒಂದು ವಿಶೇಷತೆಯನ್ನು ನೀವು ಗಮನಿಸಬೇಕು. ಹಾಂ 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 ಏನಿಲ್ಲ, ಸಿಂಪಲ್ಲು. ನಾನು ನೇರವಾಗಿ ವಿಷಯಕ್ಕೆ ಬರ್ತೀನಿ. ಸೊ ಅಲ್ಲಿ ಒಬ್ರು ಯಾರೊಬ್ರು ಲೇಡೀಸು ಬಲಗಡೆ ಕೈ ಇಟ್ಕೊಂಡವ್ರೆ. ಹಾಂ, ಅದು ಉದ್ದಕ್ಕೆ ಬಿಟ್ಟಿದ್ರು, ಇಷ್ಟು ಉದ್ದಕ್ಕೆ. ಸೊ ನಾನು ಅದಕ್ಕೆ ಕ್ಯಾಮ್ರಾ ಆನ್ ಮಾಡಿದೆ. ಸೊ ಈಗ ಒಂದು ಸ್ವಲ್ಪ ಒಳಕ್ಕೆ ಎತ್ಕೊಂಡವ್ರೆ. ದಯವಿಟ್ಟು ನೋಡಿ, ಆ ರೀತಿ ಕೈಗಳನ್ನು ಅಬ್ಬಬ್ಬಬ್ಬ, ಅಣ್ಣ ಬಂದ್ ಬಂದಾಗೆ ತಿರ್ಸ್ಬಿಟ್ಟ. ಓ, ಕೈಗಳನ್ನು ಹೊರಗಡೆ ಇಟ್ಕೊಂಬೇಡಿ. ಕೈ ಕಾಲು ಇಲ್ಲೊಬ್ಬ ಅಣ್ಣ ಮಂಡಿ ಬಿಟ್ಕೊಂಡಿದ್ದ ಈಚೆ. ಸೊ ಇದು ಏನಾಗುತ್ತೆ ನೋಡಿ, ಈ ಥರ ಕ್ರಾಸ್ಗಳಲ್ಲಿ ತಿರುವುಗಳಲ್ಲಿ ನೋಡಿ, ಅಲ್ಲಿ ನೋಡಿ, ಅವರೆಲ್ಲ ಕೈ ಹಾಕೊಂಡ ನೋಡಿ, ಅಲ್ಲಿ ನೋಡಿ. ಹಾಂ ಹಾಂ ನೋಡಿ, ಇದೊಂದು ಈ ಕೆಲಸ ಮಾಡಬೇಡಿ ದಯವಿಟ್ಟು. ಓ, ಬಹುಶಃ ಇವರು ಅದಕ್ಕೆ ಕಣಪ್ಪೋ. ನೋಡಿ, ಇಲ್ಲಿ ತಿರುವಲ್ಲಿ ಅಲ್ಲೋಗಿ ಉಜ್ಕೋತದೆ ಕಣ್ರಿ. ಪ್ರತಿಯೊಂದು ಬಸ್ಸು ಉಜ್ಜುತ್ತೆ. ಒಂದೊಂದು ಬಸ್ಗಳು ಏನಾಗುತ್ತೆ ಅಂದರೆ ಸಲೀಸಾಗಿ ತಿರ್ಸ್ಕೋತಾರೆ. ಒಂದ್ಸಲ ಎರಡು ಸಲ ಈ ತಿರುವಲ್ಲಿ ಬಂದಿರತಕ್ಕಂಥವ್ರು ಇಲ್ಲಿ ನೋಡ್ರಿ, ಎಷ್ಟು ವೀಡಿಯೋ ಹಾಕಿದ್ದೀನಿ ಗೊತ್ತಾ ಇದು. ಹ್ಞೂ, ಒಂದ್ಸಲ ಎರಡು ಸಲ ಈ ರೂಟಲ್ಲಿ ಬಂದಿರೋರಿಗೆ ಗೊತ್ತಾಗುತ್ತೆ. ಸೊ ಹೊಸ್ದಾಗಿ ಬರೋರಿಗೆ ಗೊತ್ತಾಗಲ್ಲ. ಅಲ್ಲಿ ಖಂಡಿತವಾಗಿ ಬಸ್ ಹೋಗಿ ಉಜ್ಜುತ್ತೆ, ಆ ಥರ ಒಂದು ಪರಿಸ್ಥಿತಿ ಇದೆ. ಸೊ ದಯವಿಟ್ಟು ನೋಡಿ, ಈ ರೀತಿ ಕೋತಿಗಳಿಗೆ ಆಹಾರ ಎರಚೋದು. ಸೊ ಬಹುಶಃ ಅವರು ಅದಕ್ಕೋಸ್ಕರನೇ ಕೈ ಹಾಕೊಂಡಿದ್ರೆ ಏನೋ ಹೊರಗಡೆ. ಹಾಂ, ಅಲ್ಲೂ ಎರ್ಚ್ಬಿಟ್ಟೋಯ್ತಾರೆ ನೋಡ್ರಿ ಅಲ್ಲಿ. ಹಾಂ ನೋಡಿ, ಇದರಿಂದ ಏನಾಗುತ್ತೆ ಅಂದರೆ ಪ್ರಾಣಿಗಳ ಪ್ರಾಣವೂ ಹಾನಿಯಾಗುತ್ತೆ, ಹಾಗೆ ನಿಮ್ಮ ಕೈಗಳಿಗೂ ಸಹ ಏನಾರ ಸಮಸ್ಯೆ ಆದರೂ ಆಗ್ಬಿಡ್ತದೆ. ಸೊ ಅದಕ್ಕೋಸ್ಕರ ದಯವಿಟ್ಟು ಬಸ್ಗಳಲ್ಲಿ ಕೂತ್ಕೊಂಡು ನೋಡಿ, ಮ ಮಗುವೂ ಅಷ್ಟೇ ನೋಡಿ, ನೋಡ್ರಿ, ಸ್ವಲ್ಪ ಜೋಪಾನ ಕಣ್ರಪ್ಪ, ದಯವಿಟ್ಟು ಮಕ್ಳ ಕಡೆ ಗಮನ ಇರಲಿ. ಹಾಂ ನೋಡಿ, ಅದು ಅಷ್ಟೇ ಕೈ ಈಚೆ ಬಿಟ್ಕೊಂಡೈತೆ. ಹಾಂ, ಸೊ ಇದೇನೋ ಗೊತ್ತಿಲ್ಲ, ಅಲ್ಲಿ ನೋಡಿ ಕೈ ಬಿಡ್ತು ಈಚೆ ನೋಡಿ. ಹಿಂಗೆ ಏನಪ್ಪ ಅಂದರೆ ನಾವು ಈ ಬಸ್ಸುಗಳಲ್ಲಿ ಕೈಗಳನ್ನ ಹೊರಗಡೆ ಬಿಡಬೇಡಿ ಅಂತ ಈ ಒಂದು ಮೆಸೇಜ್ ಕೊಡ್ತೀನಿ. ಕೆಲವ್ರು ಏನು ಮಾಡ್ತಾರೆ, ವಾಮಿಟ್ ಆಗುತ್ತೆ, ಆ ಒಂದು ನಿಟ್ಟಿನಲ್ಲಿ ಕತ್ನ ಈಚೆನೇ ಬಿಟ್ಬಿಡ್ತಾರೆ. ಸೊ ಅವಾಗ ಸ್ವಲ್ಪ ಜೋಪಾನ ನೋಡಿಕೊಂಡು ಹುಷಾರಾಗಿ ಅಂತಕ್ಕಂಥ ಒಂದು ಸಂದೇಶ ನೀಡಬೇಕು ಅಂತ ಅನಿಸ್ತು, ಅದಕ್ಕೋಸ್ಕರ ನೀಡಿದ್ದೀನಿ. ಮತ್ತೊಂದು ವಿಚಾರ ಏನಪ್ಪ ಅಂದರೆ, ನಮ್ಮ ಕ ಏನೋ ವಾಹನ ಸವಾರರು ಚಾಲಕರು ಸ್ವಲ್ಪ ಜನ ಪ್ರವಾಸಿಗರು ಅವ್ರೇನು ಆಕಸ್ಮಿಕ ಓಹೋ ಹೋ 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 ಇಬ್ಬರು ಬಂದರು ಕಣ್ರೆ, ಇಬ್ಬರು ಬಂದು ಸಿಕ್ಕಾಕೊಂಡ್ರು. ಇದು ಆಗಾಗ ಸರ್ವಸಾಮಾನ್ಯ, ಯಾಕಂದ್ರೆ ಇವ್ರು ಆರ್ನ್ ಮಾಡಲ್ಲ, ಒಬ್ರಿಗೊಬ್ರು ಆರ್ನ್ ಮಾಡ್ಕೊಳ್ಳಲ್ಲ, ಅದು ಪ್ರಾಬ್ಲಮ್, ಮಿಸ್ಟೇಕು. ಹಾಂ, ಸೊ ಇಬ್ಬರು ಬಂದು ಹಿಂಗೆ ಇದಾಯಿತು ಸರ್ ಇಲ್ಲಿ. ಹಾಂ, ಸೊ ಏನಾಗುತ್ತೆ ಅಂದರೆ ಕತ್ತುಗಳನ್ನು ಈಚೆ ಬಿಡೋದು ಮತ್ತು ಕೈಗಳು ಈಚೆ ಬಿಡೋದು, ಇದನ್ನೆಲ್ಲ ದಯವಿಟ್ಟು ಚಾಲಕರು ಅಬ್ಸರ್ವ್ ಮಾಡಿ ಅಂತ ಈ ಒಂದು ಸಂದೇಶ ನೀಡ್ತಾ ಇದ್ದೀನಿ ಕಣ್ರಪ್ಪ. ಚಾಲಕರು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ. ನೋಡಿ ಅವರ ಒಂದು ಹಾವಭಾವಗಳು, ಮೂಮೆಂಟ್ಗಳು ನೋಡಿ. ಅಲ್ಲಿ ನೋಡಿ ಕೈ ಹೆಂಗೆ ಈಚೆ ಬಿಟ್ಟಾರೆ ನೋಡ್ರಿ, ಆವಾಗಿಂದ ಹಂಗೆ ಬಿಡ್ತಾವ್ರೆ ಕೈನೇ ಹೊರಗಡೆ. ಹಂಗೆ ಬಿಡಬೇಡಿ ಅಂತ ನಾನು ಈ ಸಂದೇಶ ಅಷ್ಟೇ. ಹ್ಞೂ, okay, thank you. M M S news.